Welcome my dear friends, Viswamaitri education ಚಾನಲ್ಗೆ ಸ್ವಾಗತಗಳು. ಹಾಯ್ ಫ್ರೆಂಡ್ಸ್, ಇವತ್ತು ನಾನು 5ನೇ ತರಗತಿಯ ಮೊದಲನೆಯ ಪಾಠ ಎಲ್ಲ ಪ್ರಶ್ನೆ ಉತ್ತರಗಳನ್ನು ಮಾಡಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಅವುಗಳನ್ನು ನೋಡ್ಕೊಂಡು ಬರೋಣ. ಹಾಯ್ ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಒಗ್ಗಟ್ಟಿಗೆ ಬಾಳುವ ಆನಂದ ಪಾಠದ ಪ್ರಶ್ನೆ ಉತ್ತರಗಳನ್ನು ಮಾಡ್ತಾ ಇದ್ದೀನಿ. ಅಭ್ಯಾಸ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದನೆಯ ಪ್ರಶ್ನೆ, ಗುಂಡನೆಯ ಕಲ್ಲು ಎಲ್ಲಿತ್ತು? ಗುಂಡನೆಯ ಕಲ್ಲು ಎಲ್ಲಿತ್ತು ಫ್ರೆಂಡ್ಸ್? ಉತ್ತರ, ಗುಂಡನೆಯ ಕಲ್ಲು ಬೇವಿನ ಮರದ ಕೆಳಗಿತ್ತು. ಗುಂಡನೆಯ ಕಲ್ಲು ಎಲ್ಲಿರ್ತೈತಿ ಫ್ರೆಂಡ್ಸ್? ಬೇವಿನ ಮರದ ಕೆಳಗಡೆ ಇರ್ತೈತಿ. ಪ್ರಶ್ನೆ ನಂಬರ್ 2, ಬೇವಿನ ಮರವನ್ನು ಜನ ಏನೆಂದು ಕರೆಯುತ್ತಿದ್ದರು? ಉತ್ತರ, ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಬೇವಿನ ಮರವನ್ನು ಏನಂತ ಕರೀತಿದ್ರು ಫ್ರೆಂಡ್ಸ್ ಜನ? ಅಮ್ಮನ ಮರ ಅಂತ ಕರೀತಿದ್ರು ಇಲ್ಲ? ಪ್ರಶ್ನೆ ನಂಬರ್ 3, ಕಲ್ಲು ಕೋಪದಿಂದ ಏನು ಮಾಡಿತು? ಉತ್ತರ, ಕಲ್ಲು ಕೋಪದಿಂದ ಉರುಳಿ ಉರುಳಿ ಬೇವಿನ ಮರದಿಂದ ದೂರ ಹೋಗಿ ನಿಂತಿತು. ಬೇವಿನ ಕಲ್ಲು ಏನು ಮಾಡ್ತೈತೆ ಕೋಪದಿಂದ ಅಂದ್ರೆ ಬೇವಿನ ಮರದಿಂದ ದೂರ ಹೋಗಿ ಉರುಳಿ ಉರುಳಿ ದೂರ ಹೋಗಿ ನಿಂತ್ಕೋತೈತದ. ಪ್ರಶ್ನೆ ನಂಬರ್ 4, ಮರ ಕಡಿಯುವವರು ಏನೆಂದು ಹೇಳಿ ಹೊರಟು ಹೋದರು? ಮರ ಕಡಿಯುವವರು ಏನೆಂದು ಹೇಳಿ ಹೋಗ್ತಾರೆ ಫ್ರೆಂಡ್ಸ್? ಉತ್ತರ, ಮರ ಕಡಿಯುವವರು ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು. ಮರ ಕಡಿಯುವವರು ಏನೆಂದು ಹೇಳಿ ಹೋಗ್ತಾರೆ ಅಂದ್ರೆ ಇದು ಅಮ್ಮನ ಮರ ಐತಿ, ಕಡಿಯುವುದು ಬೇಡ ಎಂದು ಹೇಳಿ ಹೊರಟು ಹೋಗ್ತಾರೆ. ಪ್ರಶ್ನೆ ನಂಬರ್ 5, ಕಲ್ಲು ಹೊಡೆಯುವವರು ಏನೆಂದು ಹೇಳಿ ಹೊರಟು ಹೋದರು? ಕಲ್ಲು ಹೊಡೆಯುವವರು ಏನೆಂದು ಹೇಳಿ ಹೋಗ್ತಾರೆ ಫ್ರೆಂಡ್ಸ್? ಉತ್ತರ, ಕಲ್ಲು ಹೊಡೆಯುವವರು ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು. ಕಲ್ಲು ಹೊಡೆಯವರು ಏನಂತ ಹೇಳಿ ಹೋಗ್ತಾರಂದ್ರೆ ಇದು ಅಮ್ಮನ ಕಲ್ಲೈತಿ, ಹೊಡೆಯುವುದು ಬೇಡ ಅಂದ ಹೇಳಿ ಹೊರಟು ಹೋಗ್ತಾರೆ. ಬನ್ನಿ ಫ್ರೆಂಡ್ಸ್, ಒಂದು ವಾಕ್ಯ ನಿಮಗೆ ಇದು ಪ್ರಶ್ನೆ ಉತ್ತರ ಅರ್ಥ ಆಯಿತು ಅಂತ ಅನ್ಕೋತೀನಿ. ಬನ್ನಿ 2-3 ವಾಕ್ಯಗಳನ್ನು ಕಲಿಯೋಣ ಮತ್ತು ನೋಡ್ಕೊಂಡು ಬರೋಣ. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಒಂದನೆಯ ಪ್ರಶ್ನೆ, ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಏನೆಂದು ಹೇಳಿತು? ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಏನಂತ ಹೇಳ್ತೈತಿ ನೋಡೋಣ. ಉತ್ತರ, ಜಂಬದಿಂದ ಬೇವಿನ ಮರ, ನಾನು ಅಮ್ಮನ ಮರ, ನೀನು ನನ್ನ ಕೆಳಗಿರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಎಂದು ಕರೆಯುತ್ತಾರೆ ಎಂದು ಹೇಳಿತು. ಏನಂತ ಹೇಳ್ತೈತೆ ಅಂದ್ರೆ ನಾನು ಅಮ್ಮನ ಮರ ಆದನು, ನಾನು ಅಮ್ಮನ ಮರ ಆದನು, ನೀನು ನನ್ನ ಕೆಳಗಿರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲೆಂದು ಕರೆಯುತ್ತಾರ ಅಂತ ಹೇಳ್ತೈತಿ. ಪ್ರಶ್ನೆ ನಂಬರ್ 2, ಜಂಬದಿಂದ ಅಮ್ಮನ ಕಲ್ಲು ಬೇವಿನ ಮರಕ್ಕೆ ಏನೆಂದು ಹೇಳಿತು? ಉತ್ತರ, ಅಮ್ಮನ ಕಲ್ಲು, ನಾನು ಅಮ್ಮನ ಕಲ್ಲು, ನೀನು ನನ್ನ ಪಕ್ಕದಲ್ಲಿರುವುದರಿಂದ ನಿನ್ನನ್ನು ಅಮ್ಮನ ಮರ ಎಂದು ಕರೆಯುತ್ತಾರೆ ಎಂದು ಹೇಳಿತು. ಜಂಬದಿಂದ ಅಮ್ಮನ ಕಲ್ಲು ಬೇವಿನ ಮರಕ್ಕೆ ಏನಂತ ಹೇಳ್ತೈತಿ ಫ್ರೆಂಡ್ಸ್ ಅಂದ್ರೆ, ನಾನು ಅಮ್ಮನ ಕಲ್ಲದೇನಿ, ನೀನು ನನ್ನ ಪಕ್ಕದಲ್ಲಿರುವುದರಿಂದ ನಿನ್ನನ್ನು ಅಮ್ಮನ ಮರ ಎಂದು ಕರೀತಾರು ಅಂತ ಹೇಳ್ತೈತಿ. ಪ್ರಶ್ನೆ ನಂಬರ್ 3, ಬೇರೆ ಬೇರೆಯಾಗಿದ್ದ ಬೇವಿನ ಮರ ಮತ್ತು ಕಲ್ಲನ್ನು ನೋಡಿ ರೈತನು ತನ್ನ ಮಕ್ಕಳಿಗೆ ಏನೆಂದು ಹೇಳಿದನು? ಬೇರೆ ಬೇರೆ ಆಗಿದ್ದ ಬೇವಿನ ಮರ, ಬೇರೆ ಬೇರೆ ಆಗಿರ್ತಾವಲ್ಲ ಅವು ಕಲ್ಲು ಮತ್ತು ಬೇವಿನ ಮರ, ಅದನ್ನ ನೋಡಿ ರೈತ ತನ್ನ ಮಕ್ಕಳಿಗೆ ಏನಂತ ಹೇಳ್ತಾನಪ್ಪ ಅಂದ್ರೆ, ಉತ್ತರ, ಬೇರೆ ಬೇರೆಯಾಗಿದ್ದ ಬೇವಿನ ಮರ ಮತ್ತು ಕಲ್ಲನ್ನು ನೋಡಿ ರೈತನು ಬೇವಿನ ಮರವನ್ನು ನಾಳೆ ಕಡಿಸಿ ನೇಗಿಲು ಚಕ್ರ ಮಾಡಿಸಿ ಮತ್ತು ಕಲ್ಲನ್ನು ನೋಡಿ ಇದನ್ನು ಒಡೆಸಿದರೆ ನೇಗಿಲು ಕಟ್ಟಿ ಉಳ್ಳಲು ಬರುತ್ತದೆ ಎಂದು ತನ್ನ ಮಕ್ಕಳಿಗೆ ಹೇಳಿದನು. ಏನಂತ ಹೇಳ್ತಾನಂದ್ರೆ, ಬೇರೆ ಬೇರೆಯಾಗಿದ್ದ ಬೇವಿನ ಮರ ಮತ್ತು ಕಲ್ಲನ್ನು ನೋಡ್ತಾನ. ನೋಡಿ ಬೇವಿನ ಮರ ನೋಡಿ ಹೇಳ್ತಾನ. ಏನು ಹೇಳ್ತಾನಂದ್ರೆ, ಬೇವಿನ ಮರವನ್ನು ನಾಳೆ ಕಡಿಸಿ ನೇಗಿಲು ಚಕ್ರ ಮಾಡಿಸಿ ಮತ್ತು ಕಲ್ಲನ್ನು ನೋಡಿ ಏನಂತ ಹೇಳ್ತಾನಂದ್ರೆ, ಈ ಕಲ್ಲನ್ನು ಒಡೆಸಿದ್ರೆ ನಮಗೆ ನೇಗಿಲು ಕಟ್ಟಿ ಉಳ್ಳಾಕ ಬರ್ತೈತಿ ಎಂದು ತನ್ನ ಮಕ್ಕಳಿಗೆ ಹೇಳ್ತಾನ. ಓಕೆ ಫ್ರೆಂಡ್ಸ್, ಪ್ರಶ್ನೆ ನಂಬರ್ 4, ಬೇವಿನ ಮರ ಮತ್ತು ಕಲ್ಲು ಮತ್ತೆ ಹೇಗೆ ಸ್ನೇಹಿತರಾದರು? ಬೇವಿನ ಮರ. ಉತ್ತರ, ಬೇವಿನ ಮರ ಮತ್ತು ಅಮ್ಮನ ಕಲ್ಲು ದೂರವಾಗಿದ್ದನ್ನು ಕಂಡು ರೈತ ತನ್ನ ಮಕ್ಕಳಿಗೆ ಅವುಗಳನ್ನು ನಾಶಪಡಿಸಿ ಎಂದು ಹೇಳುವುದನ್ನು ಕೇಳಿ ಬೇವಿನ ಮರ ಮತ್ತು ಅಮ್ಮನ ಕಲ್ಲಿಗೆ ತಾವಿಬ್ಬರು ದೂರವಾಗಿದ್ದರೆ ಜನ ಅವರನ್ನು ನಾಶ ಮಾಡುತ್ತಾರೆಂದು ತಿಳಿದು ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಮತ್ತೆ ಸ್ನೇಹಿತರಾದರು. ಈ ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿರಿ. ಒಂದನೇದ್ದು, ಬೇವಿನ ಮರವನ್ನು ಜನ ಡ್ಯಾಶ್ ಎಂದು ಕರೆಯುತ್ತಾರೆ. ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಾರೆ. ತಾವಿಬ್ಬರು ಒಬ್ಬರಿಂದ ಒಬ್ಬರು ಡ್ಯಾಶ್ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ. ತಾವಿಬ್ಬರು ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ. ಇದು ಅಮ್ಮನ ಮರ ಡ್ಯಾಶ್ ಬೇಡ ಎಂದು ಹೊರಟು ಹೋದರು. ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೊರಟು ಹೋದರು.
ನಾಲ್ಕನೇದ್ದು, ಕಲ್ಲು ಒಡೆಯುವವರು ಬಂದು ಇದು ಅಮ್ಮನ ಕಲ್ಲು ಡ್ಯಾಶ್ ಬೇಡ ಅವರು ಎಂದು ಅವರು ಹೊರಟು ಹೋದರು. ಕಲ್ಲು ಒಡೆಯವರು ಬಂದು ಇದು ಅಮ್ಮನ ಕಲ್ಲು ಒಡೆಯುವುದು ಬೇಡ ಎಂದು ಅವರು ಹೊರಟು ಹೋದರು. ಐದನೆಯದ್ದು, ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಡ್ಯಾಶ್ ಇರಬಹುದು. ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. Thank you so much friends. Thank you so much friends. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಧನ್ಯವಾದಗಳು.